ಬೆಳಗಾವಿಯಲ್ಲಿ ನಡೀತಾ ಇರುವ ಚಳಿಗಾಲದ ಅಧಿವೇಶನ ಬರೀ ಕಾಟಾಚಾರದ ಚರ್ಚೆ, ಬರೀ ರಾಜಕೀಯ ಹಿತಾಸಕ್ತಿಗಳ ಬಗ್ಗೆ ಮಾತ್ರ ಚರ್ಚೆ ನಡೀತಾ ಇದೆ. ರೈತರ ಬಗ್ಗೆ ಚರ್ಚೆಯಾಗ್ತಾ ಇಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜೇರಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ನಮ್ಮ ಬೆಳಗಾವಿ ಅಧಿವೇಶನ ಇದು ರೈತರ ಅಧಿವೇಶನ ಆಗ್ಬೇಕಾಗೈತೆ ಅಂತ ಹೇಳೆಲ್ಲ ತಿಳ್ಕೊಂಡು, ಆದ್ರೆ ಶಾಸಕರ ಚುನಾವಣೆ ಬತ್ತಪ್ಪ ಅಂದ್ರ ನಮ್ಮನ್ನ ಕಾಲು ಬಿದ್ದು ಕೈ ಮುಗಿದು ನಿಮ್ಮ ಬಸವೇಶ್ವರ ಏತ್ ನೀರಾವರಿಯನ್ನ ತಕ್ಷಣ ಜಾರಿಗೊಳಿಸ್ತೀವಿ, ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿ ಇವತ್ತ ಅಲ್ಲಿ ಅಧಿವೇಶನದಾಗ ಕಾಲಹರಣ ಮಾಡತ್ತಾರೋ. ಇದು ಹುಡುಗಾಟಿಕೆ ವಿಚಾರ ಅಲ್ಲ. ಇವತ್ತ ಇಲ್ಲಿರ್ತಕ್ಕಂಥ ರಾಜು ಕಾಗೆ ಸಾಹೇಬ್ ಇರ್ಬೋದು, ಲಕ್ಷ್ಮಣ್ ಸವದಿ ಸಾಹೇಬ್ ಇರ್ಬೋದು, ತಾವ ಇದರ ಬಸವೇಶ್ವರ ಏತ್ ನೀರಾವರಿ ಮೇಲೆ ತಾರತಮ್ಯ ಮಾಡಕ್ ಹೋಗ್ಬೇಡ್ರಿ. ಇದು ರೈತರ ಕಲ್ಯಾಣ ಕೆಲಸ ಐತಿ, ಇದು ಹುಡುಗಾಟಿಕೆ ವಿಚಾರ ಅಲ್ಲ. ತಕ್ಷಣ ಸದನದೊಳಗೆ ಚರ್ಚೆ ಮಾಡಿ ಇದನ್ನ ತಕ್ಷಣ ಕಾರ್ಯ ಮುಗಿತಕ್ಕಂತ ಚಟುವಟಿಕೆ ನೀವು ಇಬ್ಬರು ಶಾಸಕರ ಜವಾಬ್ದಾರಿ ಹೊರಲೇಬೇಕು. ಇಲ್ಲಾಂದ್ರೆ ಇಬ್ಬರು ಶಾಸಕರ ಇದಕ್ಕೆ ನೀವು ಆರೋಪಿಗಳು ಹಾಕಿರಿ ಅಂತ ಹೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ನಿನ್ನೆ ನಡೆದ ಬಸವೇಶ್ವರ ಏತ ನೀರಾವರಿ ವಿಳಂಬ ಕುರಿತು ಹೋರಾಟದಲ್ಲಿ ಭಾಗಿಯಾಗಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಅವರು, ಗಡಿ ರೈತರ ಕನಸಿನ ಯೋಜನೆಯಾದ ಬಸವೇಶ್ವರ ಏತ ನೀರಾವರಿ ವಿಳಂಬದ ಹಿಂದೆ ಹಲವು ಕಾಣದ ಕೈಗಳಿವೆ. ಸರ್ಕಾರದ ಹಣ ಲೂಟಿಯಾಗಿದೆ. ಬಹುಜನರ ಬೇಡಿಕೆ ಈಡೇರಬೇಕು. ಇಲ್ಲದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದರು.
ಅದೇನು ಬಸವೇಶ್ವರ ಏತ್ ನೀರಾವರಿ ಈಗಾಗಲೇ ಒಂದ ಎಪ್ಪತ್ತು ಪರ್ಸೆಂಟ್ ಆಗೈತಿ, ಇನ್ನ ಮೂವತ್ತು ಪರ್ಸೆಂಟ್ ವರ್ಕ್ ಆಗ್ಬೇಕಾಗೈತಿ, ವಿಳಂಬ ಆಗೈತಿ. ಅದು ಬಹುಶಃ ಕಾಂಟ್ರಾಕ್ಟರ್ಗಳು, ಅದನ್ನ ಎಂ ಡಿನೋ, ಇಲ್ಲಿ ಇರ್ತಕ್ಕಂಥ ಸರ್ಕಾರ ಏನ್ ಶಾಸಕರು ಏನ್ ಗೊತ್ತಿಲ್ಲ, ಇವ್ರೆಲ್ಲರ ಲಪಡದಿಂದ ಈ ಕೆಲಸ ಆಗಿಲ್ಲ. ರೈತರನ್ನ ಇವತ್ತು ಕುತ್ತಿಗೆ ಕೊಯ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ತಕ್ಷಣ ಇವತ್ತ ಅದನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ರಾಜ್ಯದ ಉಪಮುಖ್ಯಮಂತ್ರಿ, ನೀರಾವರಿ ಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಇದನ್ನ ಗಂಭೀರವಾಗಿ ಬಸವೇಶ್ವರ ಏತ್ ನೀರಾವರಿಯನ್ನ ತಕ್ಷಣ ಕೆಲಸವನ್ನ ಪೂರ್ಣಗೊಳಿಸ್ತಕ್ಕಂತ ಕೆಲಸ ಮಾಡ್ಲೇಬೇಕು. ಇಲ್ಲ ಅಂತಂದ್ರ ಇದೇ ಡಿಸೆಂಬರ್.
ಈ ಕುರಿತು ಡಿಸೆಂಬರ್ ಹದಿನಾರರಂದು ಸುಮಾರು ಒಂದು ಲಕ್ಷ ರೈತರು ಬೆಳಗಾವಿ ಸುವರ್ಣಸೌಧದ ಎದುರು ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ಶೀಘ್ರವೇ ಸರ್ಕಾರದ ಪ್ರತಿ ಟನ್ಗೆ ಐದು ಸಾವಿರ ದರ ನಿಗದಿ ಮಾಡುವಂತೆ ಆಗ್ರಹಿಸಿದರು. Uday Hosmani, K M M Kannada news, Chikkodi.